ಅಣ್ಣ, ಯಾವ ಕಡೆಯವರು?
ನಮ್ಮದು ಮಾಗಡಿ ಅಣ್ಣ.
ಮಾಗಡಿ ಹತ್ರ?
ಕದ್ರೇನ ಪಳ್ಳ.
ಮಾಗಡಿ ಹತ್ರ ಕದ್ರೈನಪಾಳ್ಯ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಜಾತ್ರೆಗೆ?
ನಾವು ತುಂಬ ವರ್ಷದಿಂದ ಬರ್ತಾ ಇದೀವಿ.
ತುಂಬ ವರ್ಷದಿಂದ ಬರ್ತಾ ಇದ್ದೀರಾ. ದನಗಳು ಬರೀ ಇದೊಂದೇ ಜಾತ್ರೆಗೆ ಮಾತ್ರನಾ ಅಥವಾ ಬೇರೆ ಜಾತ್ರೆ?
ಇಲ್ಲ, ಪ್ರತಿಯೊಂದು ಜಾತ್ರೆಗೆ ಹೋಗ್ತೀವಿ.
ಎಷ್ಟು ಜೊತೆ ಬಂದವೆ ನಿಮ್ಮ ದನಗಳು?
ನಮ್ಮವು ಇಲ್ಲಿಗೆ 5 ಜೊತೆ ಬಂದಿದ್ದವು.
5 ಜೊತೆ. ಈಗ ಎಷ್ಟು ಜೊತೆ ಕೊಟ್ಟಿದ್ದೀರಾ?
ಒಂದು 3 ಜೊತೆ ಮಾರಿದ್ದೇವೆ.
3 ಜೊತೆ ಮಾರಿದ್ದೀರಾ. ವ್ಯಾಪಾರ ಏನು ಪರವಾಗಿಲ್ವಾ?
ಏನು ಸಾಧಾರಣವಾಗಿದೆ.
ಸಾಧಾರಣವಾಗಿ. ಅಥವಾ ಏನಾರ ದೊಡ್ಡ ಬೆಲೆಗಿದೆಯಾ ಅಥವಾ ಸಾಧಾರಣವಾಗಿದೆಯಾ?
ಏನು
ಬೆಲೆ ದೊಡ್ಡದಾಗಿದೆಯಾ ಸಾಧಾರಣವಾಗಿದೆಯಾ?
ದೊಡ್ಡ ಸ್ಥಾನಕ್ಕೆ ದೊಡ್ಡದಾನಾಗಿದೆ, ಸಾಧಾರಣವಾಗಿ ಸಾಧಾರಣವಾಗಿದ್ದಾವೆ.
ಹಾಂ, ಸಾಧಾರಣವಾಗಿದೆ. ಒಟ್ಟಿನಲ್ಲಿ ಬಡವರಿಗೆ ಶ್ರೀಮಂತರಿಗೆ ಎಲ್ಲರಿಗೂ ದನ ಇದೆ.
ಎಲ್ಲ ಇದ್ದಾವೆ.
ಓಕೆ ಅಣ್ಣ, ಇವಾಗ ಎಷ್ಟು ಜೊತೆ ಮಾರಿದ್ದೀರಾ ನೀವು?
ನಾವು ಈಗ 2.5 ಜೊತೆ ದನ ಮಾರಿದ್ದೀವಿ.
2.5 ಜೊತೆ ದನ ಮಾರಿದ್ದೀರಾ. ಇನ್ನು ಉಳಿದಿರೋವು ಇವೊಂದು ಜೊತೆ ಎತ್ತು, ಇವೊಂದು ಜೊತೆ ಕಡಸು.
ಆ ಒಂದು ಜೊತೆ ಇದ್ದಾವೆ ಕಡಸು, ಇವು ಒಂದು ಜೊತೆ ಇದ್ದಾವೆ.
ಹಾಂ, ಇವೊಂದು ಜೊತೆ ಇದ್ದಾವೆ. ಈಗ ಯಾರಾದರೂ ನಿಮ್ಮನ್ನು ಹುಡ್ಕೊಂಡು ಫೋನ್ ಮಾಡಬೇಕು ಅಂತಂದರೆ ನಿಮ್ಮ ಹತ್ರ ದನ ಇರ್ತದಾ?
ಹ್ಞೂ, ದನ ಇರ್ತವೆ.
ಹಾಗಾದರೆ ಮೊಬೈಲ್ ನಂಬರ್ ಹೇಳಿ.
97 40 8967 38.
97 40 8967 38. Okay, thank you ಅಣ್ಣ.
Thank you.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಸಿದ್ಧಗಂಗೆ ಜಾತ್ರೆ ಒಳಗಡೆ ಯಾವ ಥರ ಅರಮನೆ ಸೃಷ್ಟಿಯಾಗಿದೆ ಅಂದರೆ ನೋಡಿ, ನಾವು ಸಾಕ್ತಕ್ಕಂಥ ನಮ್ಮ ದುಡಿಮೆ ಮಾಡ್ತಕ್ಕಂಥ ಎತ್ತುಗಳಿಗೆ ಇಷ್ಟೆಲ್ಲ ಶೋಕಿ ಮಾಡಿಸ್ಬೇಕಾದ್ರೆ ಇನ್ನು ಯಾವ ಮಟ್ಟಕ್ಕೆ ಮನೆಗಳಲ್ಲಿ ಮಾಡ್ಬೋದು ನೋಡ್ತಾ ಇರಿ. ನೋಡ್ತಾ ಇರ್ಬೋದು.
ಏಯ್ ಭಾರತ
ಬಾರ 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 ಬಾರ, ನಿನ್ನೂ ತೊಗೊಳ್ಳೋಣ ಬಾರ.
ಆಯ್ತಣ್ಣ.
ಇಲ್ಲ ಇಲ್ಲ, ತೊಗೊಳ್ಳಿ ತೊಗೊಳ್ಳಿ, ನಿಮ್ಮ ಪಾಡ ನೀವು ತೊಗೊಳ್ಳಿ. ಅಣ್ಣ, Hallikar Lokesh Farmer ಅನ್ನೋ ಒಂದು YouTube channel.
ಹಳ್ಳಿ
Hallikar Lokesh Farmer ಅನ್ನೋ ಯೂಟ್ಯೂಬ್ ಚಾನಲ್.
ತಗೋಬರ ಇಲ್ಲ ನೋಡೋಣ.
ಅಡಿಯ ಅಣ್ಣ, ಅದೇನು ಮಾಡ್ಲಿ ಒಂಚೂರು.
ಇಲ್ಲ ಇಲ್ಲ ಇಲ್ಲ, ತಗೋ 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 ತಗೋ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ನಮ್ಮ ಪುಂಗನೂರು ತಳಿ. ಯಾವ ಥರ ಇದ್ರ ಬಗ್ಗೆ ಒಂದು ಒಲವಿದೆ ಅಂತಂದರೆ ಎಷ್ಟೋ ಜನಗಳಿಗೆ ಗೊತ್ತಿಲ್ಲ. ಇವತ್ತು ನೋಡಿ ಸಿದ್ಧಗಂಗಾ ಜಾತ್ರೆಗೂ ಕೂಡ ಅದು ಎಂಟ್ರಿ ಕೊಟ್ಟಿದೆ. ಮೋದಿಯವರ ಒಂದು ಫೇವ್ರೇಟ್ ಹಸು ಅಂತಲೇ ಹೇಳ್ಬೋದು. ಹಾಗಾಗಿ ಓ ನಮಸ್ಕಾರ, ಆಯ್ತಾ ಎಲ್ಲ ಊಟ ತಿಂಡಿ? ಪಾಪ ರಾಜಪ್ಪ ಇಲ್ಲಿ ಹೊಡಿತಾವ್ರೆ.
ಅಣ್ಣ,
ಓ ಮಾತು ಕಿತ್ತಾಕಬೇಡ ಆಮೇಲೆ ನಾನು ಕೋರ್ಟ್ಗೆ ಆಮೇಲೆ.
ನೋಡ್ತಾ ಇರ್ಬೋದು ನಮ್ಮ ವ್ಯಾಪಾರ ಹೆಂಗಾಗುತ್ತೆ ಅಂತ ಕೇಳ್ತಿರಲ್ಲ, ನೋಡಿ ಹಿಂಗೆ ಆಗೋದು.
ಅಣ್ಣ ಅವರು
ಯೂಟ್ಯೂಬ್ ಚಾನಲ್ ಯಾವ್ದಣ್ಣ? Hallikar Lokesh Farmer ಅಂತ. ಇವಕ ಅವಕ ಅವಕ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ಕಾಣಿಸ್ತಿರ್ತಕ್ಕಂಥ ದೊಡ್ಡ ಎತ್ತು ಏನೆಲ್ಲಾಗವು?
ದೊಡ್ಡ ಆರಲ್ಲ ಆರಲ್ಲ.
ಆರಲ್ಲೆತ್ತು. ನೋಡಿ, ದೊಡ್ಡ ದೊಡ್ಡ ಹೋಟೆಲಲ್ಲಿ ಬಿಸ್ನೆಸ್ ಆಗ್ತಕ್ಕಂಥ ಬಿಸ್ನೆಸ್ಸೇ ಬೇರೆ, ನಮ್ಮ ಬಿಸ್ನೆಸ್ ನೋಡಿ ಆಗೋದು ನೋಡಿ ಹಿಂಗೆ ಟವಲ್ ಒಳಗಡೆ. ಹಾಂ, ಟವಲ್ ಹಾಸ್ತಿದಂಗೆನೇ ಬಿಸ್ನೆಸ್ಸು ನಮ್ದು ಈ ಥರ ಹೆಂಗೆ
ಲೋಕೇಣ.
ನೋಡ್ತಾ ಇರ್ಬೋದು ಸ್ನೇಹಿತರೆ. ಸಿದ್ಧಗಂಗಾ ಜಾತ್ರೆ ಒಳಗಡೆ ಇದ್ದೀವಿ. ಬನ್ನಿ ರೈತರನ್ನ ಮಾತಾಡ್ಸೋಣ. ಅಣ್ಣ ನಮಸ್ತೆ, ಫಸ್ಟಿಗೆ ತಮ್ಮ ಹೆಸರು, ತಮ್ಮೂರು, ಅಡ್ರೆಸ್ ತಿಳಿಸ್ಕೊಡಿ.
ನಮಸ್ಕಾರ ಅಣ್ಣ, ನಾವು ದೊಡ್ಡಗಂಗೋಡಿ ಅಂತ,
ದೊಡ್ಡಗಂಗವಾಡಿ ಎಲ್ಲಿ ಬರೋದು ಇದು?
ರಾಮನಗರದ ಜಿಲ್ಲೆಯಿಂದ 14 ಕಿಲೋಮೀಟರ್ ಹೋಗ್ಬೇಕು.
ರಾಮನಗರ ಜಿಲ್ಲೆಯಲ್ಲಿ 14 ಕಿಲೋಮೀಟ್ರ್, ಸಿಟಿಯಿಂದ 14 ಕಿಲೋಮೀಟ್ರ್.
14 ಕಿಲೋಮೀಟರ್.
ಅದು ಯಾವ ತಾಲೂಕಿಗೆ ಬರುತ್ತೆ?
ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ, ಕೂಟ್ಕಲ್ ಹೋಬಳಿ, ದೊಡ್ಡಗಂಗೋಡಿ ಅಂತ.
ಕೂಟ್ಗಲ್ ಹೋಬ್ಳಿ, ಚಿಕ್ಕಂಗವಾಡಿ, ದೊಡ್ಡಗಂಗವಾಡಿ.
ದೊಡ್ಡಗಂಗೋಡಿ.
ಓಕೆ ಅಣ್ಣ, ನೀವು ಎಷ್ಟು ವರ್ಷದಿಂದ ದನ ಕಟ್ತಾ ಇರೋದು?
ಅಣ್ಣ, ನಾವು ನಮ್ಮ ತಾತನ ಕಾಲದಿಂದನೂ ಕಟ್ಕೊಬತ್ತಾ ಇದೀವಿ.
ಓಕೆ,
ನಾನು ಈಗಾಗಲೇ ಸುಮಾರು ಒಂದು 7ನೇ ಕ್ಲಾಸ್ 8ನೇ ಕ್ಲಾಸಿಂದನೂ ಈ ದನಿಂದು ಕರಗಳು ತಗೊಳ್ಳೋದು, ನೋಡೋದು, ಜಾತ್ರೆಗಳು ಎಲ್ಲ ಜಾತ್ರೆಗಳಿಗೆ ಹೋಗೋದು, ದನ ತೆಗಿಯೋದು, ದನ ಮಾರೋದು ಎಲ್ಲ ಕಲ್ತಿದ್ದೀವಿ. ಸುಳಿ ನೋಡೋದು ಎಲ್ಲ ಮಾಡಿದ್ವಿ.
ಪ್ರತಿಯೊಂದು ಜಾತ್ರೆಯಲ್ಲೂ ಮಾಡ್ತೀರಾ? ಹಾಗಾದರೆ ಈ ಸುಳಿಗಳು ಎಲ್ಲ ಯಾವುದೇ ತಪ್ಪನ್ ಸುಳಿ ಇರೋದನ್ನ ಏನಾದ್ರು ತೊಗೊತೀರಾ ಇಲ್ವಾ?
ಇಲ್ಲ ಇಲ್ಲ, ಸುಳಿ ಇರೋ ಜಾಗನ ನಾವು ತಗೊಳಲ್ಲ, ಲೈಕ್ ಮಾಡಲ್ಲ ಜಾಸ್ತಿ ಜನ.
ತಪ್ಪನ್ ಸುಳಿ. ಓಕೆ
ತಪ್ಪು ಮಾಡ್ತಾರೆ, ಬಂದಾಗ ಬೆಳ್ ತೋರ್ಸಂಗಿಲ್ಲ ದನಿ ತಾವು.
ಓಕೆ, ಆ ಥರ.
ಆ ಥರ ರಾಜ ಸುಳಿ ಮೋರಿದ್ರೆ ಸಾಕು ನಾವು ಲೈಕ್ ಮಾಡಕ್ಕೆ.
ಓಕೆ, ಇವು ನೀವು ಕೂಟ ಮಾಡಿದ್ದು ಯಾವಾಗ? ಈ ಎತ್ತುಗಳನ್ನ ಕೂಟ ಮಾಡಿದ್ದು ಯಾವಾಗ?
ಅಣ್ಣ, ಕೂಟ ಇದು ಅವರೇ ಮಾಡಿದ್ರು, ಅಲ್ಲೇನೆ ಮಾರ್ಸಿಂಗ್ನಲ್ಲಿ ಪಕ್ಕದವು, ಅಲ್ಲಿಂದ ಹಾಕೊಂಬಂದಿದ್ರು.
ಓಕೆ ಓಕೆ, ಅಲ್ಲಿಂದ ನೀವು ಹಾಕೊಂಬಂದು ಎಷ್ಟು ದಿನ ಆಯಿತು?
ಅಣ್ಣ, ನಾವು ಹಬ್ಬಕ್ಕೆ ಮುಂಚೆ ಹಾಕೊಂಬಂದಿದ್ದು, ಸಂಕ್ರಾಂತಿ ಹಬ್ಬಕ್ಕಿಂತ ಮುಂಚೆ ಹಾಕೊಂಬಂದಿದ್ದು
ಸಂಕ್ರಾಂತಿ ಹಬ್ಬಕ್ಕಿಂತ ಮುಂಚೆನೇ ಹಾಕೊಂಬಂದಿದ್ದೀರಾ. ನೀವು ಅಲ್ಲಿ ಏನು ಬೆಲೆ ಆಗಿದ್ದು ಆವಾಗ?
ಅಣ್ಣ. ಇದು ಅವಾಗಲೇ ಅವು 3 ಹೊತ್ತಾಗಿದ್ದು
ಆವಾಗಲೇ ನಿಮಗೆ 3 ಹೊತ್ತಾಗಿದ್ದು. ಇವಾಗ ಇದರಲ್ಲಿ ಏನಾದ್ರು ನೀವು ವ್ಯವಸಾಯ ಮಾಡ್ತೀರಾ ಇಲ್ವಾ?
ಅಣ್ಣ. ವ್ಯವಸಾಯಕ್ಕೆ ನಮ್ಗೇನು ಯೂಸ್ ಇಲ್ಲ, ಸೋಕಿಗೆ ಅಂತಾನೆ ಕಟ್ಟಿದೀವಿ.
ಹಾಂ, ಶೋಕಿಗೆ ಅಂತ.
ಟ್ರ್ಯಾಕ್ಟರ್ಗಳವೆ, ಅವಕ್ಕೆ ಅಂತ ವ್ಯವಸಾಯ ಮಾಡಕ್ಕೆ ಅಂತಾನೆ ಟ್ರ್ಯಾಕ್ಟರ್ ಬಂದ್ಬಿಟ್ಟವೆ ಈಗ.
ಓಕೆ, ಅಲ್ಲ ನಾನು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ಈಗ 90% ಯಾರೋ ಬೆಂಗಳೂರು ಸಿಟಿ ಒಳಗಡೆ ಕೂತ್ಕೊಂಡು ಸಾಕೋರು 10% ಇದ್ದರೆ 90% ರೈತರೇ ಸಾಕೋದು
ಇವೇನಿದ್ರು ಅಂದ್ರೆ ಏನಾರು ಕೂರ್ಗೆ ಗೀರ್ಗೆ ಅಣ್ಣ ಅವಕ್ಕೆ ಅಂತ ಹಸುಗಳು ಮಾಡಿಕೊಂಡಿರ್ತೀವಿ, ಎಣ್ಣೆಸ್ಕೊಳ. ಈಗ ಅವಕ್ಕೆ ಅಂತಾನೆ ಎಣ್ಣೆಸ್ಗಳಿವೆ, ಎಣ್ಣೆಸ್ಗಳಿವೆ.
ಹೆಣ್ಣಸ್ಕೊಳ್ಳೋವೆ ವ್ಯವಸಾಯ ಮಾಡೋದಕ್ಕೆ. ಇವು ನೀವು ಮಗು ಥರ ಸೋಕಿಯಾಗಿ ಆರಾಮಾಗಿ ಸಾಕ್ತೀರಾ. ಓಕೆ, ಈಗ ನೀವು ಇದನ್ನೆಲ್ಲ ಸಾಕ್ತಾ ಇದ್ದೀರಲ್ಲ, ನಿಮಗೆ ಏನಕ್ಕೆ ಈ ಫೀಲ್ಡಲ್ಲೇ ಇದಕ್ಕೆ ಒತ್ತು ಕೊಡಬೇಕು, ಎತ್ತುಗಳಿಗೆ ಈ ಬರಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ?
ತಾತ್ಯರ ಕಾಲದಿಂದನೂ ಅದೇ ಬಂದ್ಬಿಟ್ಟೈತೆ, ನಾವು ಅದನ್ನೇ ಒಂದು ರೂಢಿಸ್ಕೊಯ್ತಾ ಇದೀವಿ.
ಅದೇ ಬಂದು ಅದನ್ನೇ ಅಲ್ಲ, ಯಾಕೆಂದರೆ ಬಿಸ್ನೆಸ್ ಅನ್ನೋ ಫೀಲ್ಡ್ ಇರಬೇಕಾದ್ರೆ ಬಿಸ್ನೆಸ್ ಫೀಲ್ಡ್ನ ಬಿಟ್ಟು ಏನಕ್ಕೆ ನೀವು ಈ ಎತ್ತನ್ನೇ ಆಯ್ಕೆ ಮಾಡ್ಕೊಂಡಿದ್ದು?
ಅಂದ್ರೆ ಅಣ್ಣ, ಅದು ಒಂದು ನಾವು ಅವಾಗಿಂದ ಕಟ್ಕೊಂಬಂದಿದೀವಲ್ಲ.
ಹ್ಞೂ,
ಬಿಡಬಾರ್ದು ಬಸವಣ್ಣ ದೇವ್ರನ್ನ
ಅದಕ್ಕೋಸ್ಕರ ಮಾಡಿದ್ದೀರಾ.
ಕಟ್ಕೊಂಡಿದ್ವಿ.
ಓಕೆ, ಇವಾಗ ಯಾರಾದರೂ ಬಂದರೆ
ಶೋಕಿ ಅಣ್ಣ, ಒಂದು ಸೋಕಿ ದನ ಸಾಕ್ಲೇಬೇಕು, ಕಾಯಸ್ ಕಳೀಲೇಬೇಕು, ಸಿದ್ಧಗಂಗೆ ಜಾತ್ರೆ ಮಾಡ್ಲೇಬೇಕು.
ಓಕೆ, ಅಲ್ಲ ನೀವು 90% ಎಲ್ಲ ಜಾತ್ರೆನೂ ಮಾಡ್ತೀರಲ್ವ?
ಜಾಗಕ್ಕೋಸ್ಕರನಾರು ದನ ತಗೊಂಬಂದು ಕಟ್ತೀವಿ.
ಜಾಗಕ್ಕೋಸ್ಕರ ಆದರೂ ದನ ತಗೊಂಬಂದು ಕಟ್ತೀರಾ. ಓಕೆ, ಈಗ ಒಂದು ವೇಳೆ ಯಾರಾದರೂ ನಮ್ಮ ಚಾನಲ್ ನೋಡೋರು ಈ ದನಗಳು ಬೇಕು ಅಂತಂದರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಗೆ ಕಲೆಕ್ಟ್ ಮಾಡ್ಕೊಳ್ಳೋದು ಹೇಳಿ?
ತಗೊಳ್ಳಿ ನಂಬರ್ನ ಹೇಳ್ತೀನಿ ತಗೊಳ್ಳಿ. 8618 69 69 69 46.
8618 6969 46. ನೋಡಿ ಸ್ನೇಹಿತರೆ, ಈ ಎತ್ತುಗಳು ಬೇಕು ಅಂತಂತಂದರೆ ಈಗ ಏನು ಏಜ್ ಆಗಿರ್ಬೋದು ಇವು?
ಅಣ್ಣ ಇವು ಒಂದು ವರ್ಷದ ಮೇಲೆ 1 ತಿಂಗಳು 2 ತಿಂಗಳಾಗಿದೆ ಅಣ್ಣ.
ವರ್ಷದ ಮೇಲೆ 1ರಿಂದ 2 ತಿಂಗಳು ಇದೆ. ದಯವಿಟ್ಟು ಯಾರಿಗಾದ್ರೂ ಬೇಕು ಅನ್ಸಿದ್ರೆ,
ಇನ್ನೂ ಅಣ್ಣ ಇಂಥ ವರ್ಷಕ್ಕೂ ಇವು ಅಲ್ಲ ಆಗಲ್ಲ.
ಇನ್ನೂ ವರ್ಷ ಬೇಕಂತ ಎಲ್ಲ ಆಗೋದಕ್ಕೆ ಯಾರಾದರೂ ಬೇಕು ಅಂತ ಅನ್ಸಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಇಲ್ಲೇ ಮಡ್ತವ್ರು ಕೇಳ್ತಾವ್ರೆ ನೋಡೋಣ.
ಓಕೆ ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾವು ಹಳ್ಳಿಗಳಲ್ಲಷ್ಟೇ ಅಲ್ಲ, ಸಿಟಿ ಬರಲಿ, ಎಲ್ಲಿಗೆ ಬರಲಿ, ಜಾತ್ರೆಗೆ ಬರಲಿ, ಎತ್ತುಗಳನ್ನು ವಾಕ್ ಬಿಡಿಸಿ ಅದ್ರ ಕಾಲುಗಳನ್ನೂ ಸುಧಾ ನೋಡೇ ನಾವು ವೀಡಿಯೋಗಳನ್ನ ಕೊಡ್ತೀವಿ. ನೋಡ್ತಾ ಇರ್ಬೋದು. ಕಾಲಿಂದ ಸೈಡಿಗೆ ಪಾಪ, ಇಲ್ಲೂ ಕೂಡ ಎತ್ತುಗಳಿಗೆ ಕಾಲನ್ನು ಕೂಡ ತೋರ್ಸೋದಕ್ಕೋಸ್ಕರನೇ ಎತ್ತುಗಳು ಬಿಟ್ಟಿದ್ದೀವಿ. ಅತ್ತಿಂದ ಹಂಗೆ ಬಾಣ ತಿರುಗಿಸ್ಕೊಂಡು ನೋಡ್ತಾ ಇರ್ಬೋದು ಸ್ನೇಹಿತರೆ, ಎತ್ತುಗಳು ಕೂಡ ವಾಕ್ ಬಿಟ್ಟೇ ತೋರಿಸಿದ್ದೀವಿ. ಯಾರಾದರೂ ನೋಡಬೇಕು ಅಂತನ್ನೋರು ಇದರಲ್ಲೇ ನೋಡ್ಬೋದು. ಯಾವುದೇ ತಪ್ಪಿನ ಸುಳಿ ಇಲ್ಲ. ಪ್ರತಿಯೊಂದು ಸುಳಿನೂ ಕೂಡ ಫಸ್ಟೇ ಚೆಕ್ ಮಾಡಿ ಕೇಳಿ ನಾವು ಬಿಟ್ಟಿದ್ದೀವಿ ಎತ್ತುಗಳನ್ನ ಹೊರಗಡೆ. ಹಾಗಾಗಿ ಯಾರಿಗೆ ಬೇಕು ಅಂದರೂ ಕೇಳಿದ್ರು ಅವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಬಿಡ್ಬೋದು. ಅಂದರೆ ಇಲ್ಲಿ ಇಷ್ಟು ಬೆಲೆ ಬಾಳ್ತಕ್ಕಂಥ ಕಾರ್ಗಳು ನಿಂತವೆ. ಮಹೇಂದ್ರ ತಾರಂಥ ಕಾರೇ ನಿಂತದೆ, ಜನ ಇಲ್ಲ. ಇಲ್ಲಿ ನೋಡಿ ಯಾವ ಪಾಟಿ ಜನ ಅವ್ರೆ. ಇಲ್ಲಿ ನೋಡಿ, ಅವನ ಜೊತೆ ಎತ್ತು ಬಿಟ್ಟಿರೋದಕ್ಕೆ ಎಷ್ಟು ಜನ ಅವ್ರೆ ನೋಡಿ. ಹಾಂ ಅಣ್ಣ, ನಿಮ್ಮ ಎತ್ತಿನ ಸ್ಪೆಷಾಲಿಟಿ ಏನು?
ಲೋಕಿ ಅಣ್ಣ, ಸ್ಪೆಷಾಲಿಟಿ ಏನಿಲ್ಲ ಅಣ್ಣ. ಎತ್ಕೊಳ್ನ ಅಲ್ಲಿ 20 ಲಕ್ಷ ರೂಪಾಯಿನ ಕಾರ್ ನಿಂತೈತೆ. ಅಲ್ಲಿ ಯಾರು ನಿಂತವ್ರ?
ಅದೇನೆ ಈಗ ಅದನ್ನೇ ನೋಡ್ಕೊಬಂದು,
ಯಾರು ನಿಂತಿಲ್ಲ. ನೋಡಿ, ದನಗಳು ಇರೋದಕ್ಕೆ ಎಷ್ಟು ಜನ ನಿಂತ್ಕೊಂಡು ನೋಡ್ತಾರೆ. ನೀನ್ ಎಷ್ಟು ಲಕ್ಷ ರೂಪಾಯಿನ ಕಾರ್ ತತ್ತಿ ಅನ್ನೋದ್ ಲೆಕ್ಕ ಇಲ್ಲ.
ಅದೇನೆ
ದನ ಕಟ್ಟಿದ್ಯಾ, ಬಂದ್ ಜನ ನೋಡ್ತಾರೆ.
ಅದೇ ಇಂಪಾರ್ಟೆಂಟು, ಅದಕ್ಕೋಸ್ಕರ.
ಆ ಖುಷಿಗೆ ಯಾರೋ ಸಾಕ್ಬೇಕು ದನಗಳನ್ನ.
ಓಕೆ, thank you ಅಣ್ಣ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಅಲ್ಲಾಗಲೇ ಒಂದು ಪೆಂಡಲಲ್ಲಿ ಒಂದು ಕರ ತೋರಿಸಿದ್ವಿ. ಆ ಕರನು ಈ ಕರನು ಜೋಡಿ ಮಾಡ್ಬೋದು. ಇವರು ಬೇರೆ ಯಾರೂ ಅಲ್ಲ, ನಮ್ಮ ಅರಳಿ ತಮ್ಮಣ್ಣ ಮಾವ ಅಂತಿದ್ದಾರಲ್ಲ, ನಮ್ಮ ತಮ್ಮಣ್ಣ, ಆ ತಮ್ಮಣ್ಣ ಅವರು ಅಳಿಯ ಮತ್ತು ಮಗ ಅವರ ಎತ್ತುಗಳಿವು. ಇವರು ಪ್ರತಿ ವರ್ಷ ಸಿದ್ಧಗಂಗೆ ಜಾತ್ರೆಯಲ್ಲಿ ಪ್ರತಿ ವರ್ಷ ಅಂದರೆ ಇದೇ ಜಾಗ ಅವ್ರಿಗೆ ಫಿಕ್ಸು. ಯಾವುದೇ ಕಾರಣಕ್ಕೂ ಅವರು ಜಾಗ ಚೇಂಜ್ ಮಾಡಲ್ಲ. ಹಾಗಾಗಿ ಒಂದು ಇದು ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ.
ಯಾವ ಥರ ಇದ್ದಾವೆ ಅಂತ ನೋಡಿ ಸ್ನೇಹಿತರೆ. ಗಂಡ ಹೆಂಡ್ರು ಹೆಂಗೆ ತಪ್ಕೊಂಬನಿಕತ್ರ ಹಂಗೆ ಒಂದಕ್ಕೆ ಬೆನ್ನು ಒಂದು ಕೊಟ್ಕೊಂಡು ನಮ್ಮ ದನಗಳು ಕೂಡ ಹೇಗೆ ಮಲ್ಕೊಂತವೆ ಅಂದರೆ ಇದಕ್ಕಿನ್ನ ಖುಷಿ ಬೇಕಾ ನಮಗೆ? ನೋಡಿ ಇವರೇನೆ ನಮ್ಮ ತಮ್ಮಣ್ಣ ಮಾವ ರಳಿಯ, ಅಂದರೆ ನಮ್ಮ ಕುಮಾರ್ ಮಾಮ ಅಂತೀವಲ್ಲ ಅವರು. ನೋಡ್ಕೊಂಬಿಡಿ, ಜನ ಯಾರೂ ಗೊತ್ತಿಲ್ಲ ಅಂತೇನಿಲ್ಲ. ನೋಡಿ ಎಂತೆಂಥ ಕಲೆಗಾರರು ಎಲ್ಲ ಒಟ್ಟಿಗೆ ಬಂದ್ಬಿಟ್ಟವ್ರೆ ಅಂದರೆ ನೋಡಿ ಪಾಪ ನಮ್ಮ ಮಾವರಿಗೆ ಸಿಕ್ಕಾಪಟ್ಟೆ ಸೆಕೆ ಆಗ್ಬಿಟ್ಟದೆ, ಆರಾಮಾಗಿ ಕೂತಿದ್ದಾರೆ ನೋಡಿ. ಅದು ಆಗ್ತೈತಿ. ಹಾಂ ನೋಡಿ ಇಲ್ಲಿ ನಮ್ಮ ಬಾಮ ಇದೆ ನೋಡಿ, ರಾಜ್ಕುಮಾರ ಹೆಂಗೆ. ಹ್ಞೂ ತಗೋ.
ಸರ್ ಬುಗ ಹುಲಿಕೆರೆ.
ಉಗ ಹುಲಿಕೆರೆ ಎಲ್ಲಿ ಬರುತ್ತಿದ್ದು?
ಹುಲಿಕೆರೆ. ಸರ್ ಮಂಡ್ಯ ಹತ್ರ.
ಮಂಡ್ಯದ ಹತ್ರ. ಮಂಡ್ಯದಿಂದ ಇಲ್ಲಿಗೆ ಬಂದಿದ್ದೀರಾ ತುಮಕೂರಿಗೆ ಜಾತ್ರೆ ಮಾಡೋಕ್ಕೋಸ್ಕರನಾ ಅಥವಾ ದನ ತೆಗಿಯೋಕ್ಕೋಸ್ಕರನಾ?
ಸರ್ ದನ ಮಾರಕ್ಕೂ ಸರಿ, ತಗೊಳಕ್ಕೂ ಸರಿ.
ತಗೊಳಕ್ಕೂ ಸರಿ. ಈಗ ಇವು ಕೂಟ ನೀವು ಮಾಡ್ದವ ಅಥವಾ ಅವರೇ ಮಾಡಿದ್ರಾ?
ಸರ್ ನಾವು ಒಂದೊಂದು ಹಾಕ್ತೀವಿ ಸರ್.
120 ಕೂಟ ಮಾಡಿದಿರಾ? ಮೂಗು ಈಗ ಚುಚ್ಚಿದ್ರ ಏನಕ್ಕೆ ಅದು ರಕ್ತ ಬರ್ತೀರ?
ಸರ್ ಈಗ ಚುಚ್ತು ಸರ್.
ಎರಡಕ್ಕೂ ಈಗ ಮೂಗು ಚುಚ್ಚಿದ್ರಾ?
ಅವರು ಇನ್ನೂ ಚುಚ್ಚೇ ಇರಲಿಲ್ಲ.
ಚುಚ್ಚೇ ಇರಲಿಲ್ಲ, ಅದಕ್ಕೋಸ್ಕರ ನೀವು ಮೂಗು ಚುಚ್ಚಿದ್ದೀರಾ. ಇವಾಗ ನಿಮ್ಗೆ ಏನು ಬೆಲೆ ಬಿದ್ದಾವೆ ಇವು?
ಸರ್ ಈಗ ಇವು 70,000 ಮೇಲೆ ಬಿದ್ದಾವೆ ಸರ್.
70,000ದ ಮೇಲೆ ಬಿದ್ದಾವೆ. ಕರೆಕ್ಟಾಗಿ ನಿಜ ಹೇಳಿ, ಸುಳ್ಳು ಹೇಳ್ಬಾರ್ದು ಯಾವತ್ತೂ.
ಸರ್ ಇಲ್ಲ ಸರ್.
ನನಗನ್ನಿಸ್ತದೆ 25ಕ್ಕೆ ಒಂದು, ಒಂದು 32, ಪಕ್ಕ 50 ಚಿಲ್ಲರೆ ಕೂಟ ಬಿದ್ದಾವೆ.
ಸರ್ ಇಲ್ಲಿ ಈಗ ಒಳಗಡೆ ಈಗ ತಗೊಟ್ಬಿಡಿ ಸರ್ ಅಷ್ಟಕ್ಕೆ.
ಅಲ್ಲ, ಸುಳ್ಳುಗಳು ಹೇಳ್ತಿಲ್ಲ ತಾನೇ?
ಸರ್ ಇಲ್ಲ ಸರ್.
ನಂಬೋದಾ ನಿಮ್ಮನ್ನು ನಾವು ಗ್ಯಾರಂಟಿಗೆ?
ಹೌದು ಸರ್. ಹೌದು ಸರ್.
ಓಕೆ. ಈಗ ಯಾರಾದರೂ ಈ ಕರುಗಳು ನೋಡಿ ಬೇಕು ಅಂತ ಕೇಳಿದ್ರೆ ಕೊಡ್ತೀರಾ ನೀವು?
ಹೌದು ಸರ್. ಹೌದು ಸರ್.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
80 88 18 46 78.
80 88 18 46 78. ಓಕೆ. ನೋಡಿ ಸ್ನೇಹಿತರೆ, ಈ ಕರುಗಳು ಹೊಸ್ದಾಗಿ ಕೂಟ ಮಾಡಿದ್ದಾರೆ ಸಿದ್ಧಗಂಗೆ ಜಾತ್ರೆ ಒಳಗಡೆ. ಯಾರಿಗಾದರೂ ಬೇಕು ಅನ್ಸಿದ್ರೆ ಕಾಲ್ ಮಾಡಿದ್ರೆ ಅವರು ಕರ ಕೊಡ್ತಾರಂತೆ ಖುಷಿಯಾಗಿ. ಇವತ್ತಷ್ಟೇ ಕೂಟ ಮಾಡಿದ್ದಾರೆ. ಓಕೆ, ಹಾಗೆ ಬನ್ನಿ, ಇನ್ನೊಬ್ರನ್ನ ಯಾರನ್ನ ಮಾತಾಡ್ಸೋಣ.
ಇವ್ರು ಒಂದ್ಸರಿ ಅಣ್ಣ ಕುಳ್ಳಪ್ಪ ಅಂತ.
ಅಣ್ಣ ನಮಸ್ಕಾರ, ಏನಕ್ಕೆ ಬಂದಿರೋದು? ದನಿನ ವ್ಯಾಪಾರ. ಏನೋ ಕುಡ್ಲು ಗಿಡ್ಲೆಲ್ಲ ನೋಡೋ ನಂಗೆ ಯಾಕೋ ಭಯ ಆಯ್ತದೆ. ಹಾಂ, ಕೋಡ್ ಹೊರೆಯೋದು ಕೊಡ್ತೀರಾ ಅದನ್ನ ನಮಗೆ?
ಕೋಡ್ ಹೊರಿಯೋದು
ಕೊಡಲ್ಲ. ಯಾಕೆ?
ದುಡ್ಡು ಕೊಡಲ್ಲ, ಕುಡ್ಲಿಂದ ನಮ್ಮ ಜೀವನ ನಡೆಯಲ್ಲ.
ಕುಡ್ಲಿಲ್ದೆ ಏನೂ ನಡೆಯಲ್ಲ, ಅದಕ್ಕೋಸ್ಕರ ಯಾರಿಗೂ ಕೊಡಲ್ಲ. ಈಗ ಯಜಮಾನ್ರೆ, ಎಷ್ಟು ಏಜು? 65 ವರ್ಷನಾ? ಸುಳ್ಳು ಹೇಳ್ಬೇಡಿ, ಕರೆಕ್ಟಾಗಿ ಹೇಳಿ.
ಹೇಳಿ ಒಂದು 70 75.
ಎಷ್ಟು? ಏ 52 65 ಕೇಳಿದೆ.
ಹಾಂ ನೋಡಿ, ಒಂದು 75 ವರ್ಷ ಆಗದೆ. ಅಲ್ಲ, ಈ ವಯಸ್ಸಲ್ಲಿ ಯಾಕೆ ಬಂದ್ರಿ ನೀವು ಚಳಿಲಿ?
ಕೇಳ್ದೇನೋ?
ಹಾಂ, ಹೊಟ್ಟೆ ಜೀವನ ಸಾಕೋಕ್ಕೋಸ್ಕರ. ಅಯ್ಯೋ, ಇಲ್ಲೇ ಊಟ ಮಾಡ್ಕೊಂಡು ದಿನ ಇಲ್ಲೇ ಇದ್ಬಿಡಿ, ದನಕರ ಮಾಡಬೇಕು. ಓಕೆ ನೋಡಿ ಸ್ನೇಹಿತರೆ, ನಮ್ಮ ರೈತರ ಜೀವನ ಹೆಂಗೆ ಅಂತ ನೋಡಿ. ಈ ವಯಸ್ಸಲ್ಲೂ ಕೂಡ ಎಷ್ಟು ಖುಷಿ ಇದೆ ಅವ್ರಿಗೆ ಜಾತ್ರೆ ಮಾಡೋದಕ್ಕೆ. ಓಕೆ, thank you. ನೀನು ಅಷ್ಟೇಪ್ಪ, ಯಾರು ಫೋನ್ ಮಾಡಿದ್ರೆ ದಯವಿಟ್ಟು ಕರುಗಳನ್ನ ತುಂಬ ಜಾಸ್ತಿ ಬೆಲೆ ಹೇಳ್ಬೇಡ, ಒಂದು ಮಟ್ಟ ತರವಾಗಿ ಹೇಳಿ ಕೊಡಪ್ಪ ಕರುಗಳನ್ನ, ಸರಿನಾ?
ಓಕೆ ಅಣ್ಣ, ಅಲ್ಲೊಂದು ಇನ್ನೊಂದು ಇರವೆ.
ಅಣ್ಣ, ಇವು ನಿಮ್ಮವೇನಾ?
ಅಣ್ಣ.
ಇವು ನಿಮ್ಮವೇನಾ?
ಹೌದಣ್ಣ.
ಈಗ ಇವು ಅಲ್ಲಾಗವ ಇಲ್ವಾ?
ಎರಡೆರಡಲ್ಲ ಅಣ್ಣ.
ಎರಡೆರಡಲ್ಲು. ಈಗ ಇವು ಇಲ್ಲಿ ಏನು ಮಾರಾಟಕ್ಕೆ ತಂದಿರೋದಾ ಅಥವಾ?
ಮಾರಾಟಕ್ಕೆ ತಂದಿರೋದಣ್ಣ.
ಮಾರಾಟಕ್ಕೋಸ್ಕರ ತಂದಿದ್ದೀರಾ. ಇವೇನು ಬೆಲೆ ಹೇಳ್ತಾ ಇದ್ದೀರಾ ನೀವು?
ಅಣ್ಣ, 1.5 ಹೇಳ್ತಾ ಇದೀವಿ.
1.5 ಹೇಳ್ತಾ ಇದ್ದೀರಾ. ವ್ಯವಸಾಯ ಎಲ್ಲ ಮಾಡೋರಾ?
ಮಾಡವೆ ಅಣ್ಣ, ಗಾಡಿ ಭತ್ತ ಗದ್ದೆ ಎಲ್ಲ ಮಾಡ್ದವೆ ಸರ್.
ಎಲ್ಲ ಹೊಡೆದವೆ. ಈಗ ಆ ಮೊಬೈಲ್ ನಂಬರು ಇದು ಎರಡು ನಿಮ್ಮದೇನೆ ನೆನ್ನೆ?
ಎರಡು ಒಂದೇ ಅಣ್ಣ.
ಅಣ್ಣ, ಹಂಗೆ ಒಂದು ವಾಕಿಂಗ್ ಬಿಡಿ ಹಿಂಗೆ ಹಂಗೇನೆ. ಅಣ್ಣ, ಯಾವುದೇ ತಪ್ಪನ್ ಸುಳಿ ಇಲ್ವಾ?
ಏನೂ ಇಲ್ಲ ಅಣ್ಣ.
ಬಲ್ಚರಿ ಕಿರವು ಬಲಗಡೆ ಕಿರವು ಕೂಡ ಏನೂ ಇಲ್ಲ.
ಏನೂ ಇಲ್ಲ ಅಣ್ಣ. ಎಲ್ಲ ಸರಿ ಐತೆ ಅಣ್ಣ.
ಹಾಂ, ಯಾವುದೂ ಇಲ್ಲ.
ಏನು ಸುಳಿ ಸುದ್ದ ಏನೂ ಇಲ್ಲ ಅಣ್ಣ. ಹೌದಣ್ಣ.
ನೋಡ್ಬೋದು ಸ್ನೇಹಿತರೆ, ವಾಕಿಂಗ್ ಕೂಡ ಬಿಟ್ಟಿದ್ದೀವಿ. ಈ ಮೊಬೈಲ್ ನಂಬರ್ ಅವ್ರದ್ದೇನೆ ಹಾಕಿರ್ತೀರಿ. ಯಾರಿಗಾರ ಬೇಕು ಅಂದರೆ ಅವ್ರ ಮನೆ ಹತ್ರ ಹೋದ್ರೂ ದನ ಸಿಗ್ತವೆ. ಸರಿನಾ? ಓಕೆ ಅಣ್ಣ, thank you ಅಣ್ಣ. ನೋಡಿ ನಮ್ಮ ಬಾಸು ಯಾವ ಥರ ಕಬ್ಬಿನಾಲ್ ಕುಡಿತವ್ರೆ ನೋಡಿ ನೋಡಿ, ಎತ್ತಿದ ಲೋಟ ಇಳಿಸೇ ಇಲ್ಲ. ಬಾಬಾ ಬಾಬಾ ಬಾಬಾ. ನೋಡಿ, ಕಬ್ಬಿನಾಲ್ ಕುಡಿಯೋಕ್ಕೋಸ್ಕರ ಅಲ್ಲಿಂದ ಇಲ್ಲಿ ಬಂದಿದ್ದೀವಿ. ಹೆಂಗೆ ಇವರು ನಮ್ಮ ಬಾಸು ರಾಜಣ್ಣ ಅಂತ, ನಮ್ಮ ಪಟ್ಟಣ ಅವ್ರ ಶಿಷ್ಯಂದ್ರು, ಅದಕ್ಕೋಸ್ಕರ ಬಂದಿದ್ದೀವಿ ನಾವು. ತುಂಬ ಖುಷಿ ಆಗ್ತಿದೆ ಕಬ್ಬಿನಾಲ್ ಕುಡಿತಾ ಇರೋದಕ್ಕೆ. ನೋಡಿ, ಫ್ರೆಶ್ ಆಗಿ ನಾವೇ ಮಾಡಿಸ್ಕೊಂಡು ಕಬ್ಬಿನಾಲ್ ಕುಡಿತಾ ಇದೀವಿ ನಿಂಬೆಹಣ್ಣು ಹಾಕೊಂಡು. ಆದಿ ಚುಂಚನಗಿರಿ ಪೊಲೀಸಪ್ಪನ ಕರಿಗೆ ಬಂದ ಕೂಟ. ಅಲ್ಲ, ರೇಕ್ ತಗೊಳೋದು ಇದು, ರೇಕ್ ಕೆಳಗೆ ತಗೊಳೋದು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಸಿದ್ಧಗಂಗಾ ಜಾತ್ರಾ ಎಷ್ಟು ದೊಡ್ಡ ಮಟ್ಟಿಗೆ ರಂಗೇರಿದೆ, ಯಾವ ಥರ ಕುಸ್ತಿ. ನೋಡು ಎಷ್ಟು ಚೆನ್ನಾಗಿ ಲವ್ ಇದೆ. ಹಾಂ, ನಮ್ಮ ನಾಟಿ ದನಿನಲ್ಲಿ ಮನ್ಸರಿಗೆ ಈ ಥರ ಇದ್ದತೆ, ಎಲ್ಲ ಕಿತ್ತಾಡ್ತಾರೆ ಒಂದೇ ತಟ್ಟೆಲಿ ತಿಂದರೆ. ನೋಡು ಬುದ್ಧಿ ಕಲಿ. ಏ ಯಾಕ್ರೋ ಈ ಥರ ನಿಂತಿದ್ದೀರಾ ನಲ್ಲಿಲಿ? ನೀರು ಬರಲ್ವಾ? ಹಾಂ, ಏಕೆ ನೀರು ಯಾಕೆ ಬರ್ತಿಲ್ಲ? ರೆಡಿ ಮಾಡ್ದವ್ರಾ? ಗ್ಯಾರಂಟಿನಾ? ಎಲ್ಲರೂ ಕೇಳ್ತಾರಲ್ಲ ನಮ್ಮ ನಡೆದಾಡೋ ದೇವ್ರ ದೇವಸ್ಥಾನ ಹೆಂಗೆ?